ನಾವೀಗ ಶವಾಸನಕ್ಕೆ ಹೋಗೋಣ. ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲವಾಗಿ ಇಟ್ಕೊಳ್ಳಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ನಿಮ್ಮ ಸಂಪೂರ್ಣ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕದಿಂದ ದೂರ ಮಾಡ್ಕೊಳ್ಳಿ. ನಿಮ್ಮ ಗಮನ ಕೇವಲ ನಿಮ್ಮ ಶರೀರದ ಮೇಲಿರಲಿ. ಶರೀರದಲ್ಲಾಗಿರ್ತಕ್ಕಂಥ ಬದಲಾವಣೆಗಳನ್ನು ಗಮನಿಸಿಕೊಳ್ಳಿ. ಉಸಿರಾಟದ ಕ್ರಿಯೆಯನ್ನು ಗಮನಿಸಿಕೊಳ್ಳಿ. ರಕ್ತ ಸಂಚಾರವನ್ನು ಗಮನಿಸಿಕೊಳ್ಳಿ. ಹೃದಯದ ಬಡಿತವನ್ನು ಗಮನಿಸಿಕೊಳ್ಳಿ. ಶರೀರದ ವಿಸ್ತೀರ್ಣತೆಯನ್ನು ಗಮನಿಸಿಕೊಳ್ಳಿ. ಹೀಗೆ ನಿಮ್ಮ ಶರೀರದಲ್ಲಾಗಿರ್ತಕ್ಕಂಥ ನಾನಾ ರೀತಿಯ ಬದಲಾವಣೆಗಳನ್ನು ಗಮನಿಸಿಕೊಳ್ಳುತ್ತಾ ಹೋಗ್ರಿ. ಉಸಿರಾಟದ ಕ್ರಿಯೆ ಆಳವಾಗಿ ದೀರ್ಘವಾಗಿ ಸಾಗ್ತಾ ಇದೆ. ನಾವೀಗ ಕ್ವಿಕ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಂದರೆ ಬೇಗನೆ ಶವಾಸನವನ್ನು ಮುಗಿಸುವಂಥ ವಿಧಾನವನ್ನು ಅನುಸರಿಸೋಣ. ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ. ಎರಡು ಕೈಗಳನ್ನು ತೊಡೆ ಅಕ್ಕಪಕ್ಕ ತನ್ನಿ. ಎಸ್, ನಿಮ್ಮ ತಲೆಯ ಹಿಂಭಾಗವನ್ನು ನೆಲಕ್ಕೆ ಒತ್ತಿಡಿರಿ, ಬಿಗಿಗೊಳಿಸ್ರಿ. ನಿಮ್ಮ ತಲೆಯ ಹಿಂಭಾಗವನ್ನು ನೆಲಕ್ಕೆ ಒತ್ತಿರಿ, ಇನ್ನೂ ಎತ್ತರಿ, ಇನ್ನೂ ಒತ್ತಿರಿ, ಇನ್ನೂ ಪೂರ ನೆಲಕ್ಕೆ ಒತ್ತಿರಿ ತಲೆಯನ್ನು. ಹಾಗೆ ಮುಖದ ಅವಯವಗಳನ್ನು ಕಿವಿಚಿ ಹಿಡೀರಿ ಪೂರ. ಕಣ್ಣು, ಹುಬ್ಬು, ಮೂಗು, ಕಿವಿ, ತುಟಿ, ಬಾಯಿ ಎಲ್ಲವನ್ನು ಕಿವಿಚಿಡಿರಿ, ಪೂರ ಕಿವುಚಿರಿ. ಇನ್ನೂ ಕಿವುಚಿರಿ, ಇನ್ನೂ ಕಿವುಚಿರಿ, ಇನ್ನೂ ಕಿವುಚಿಡಿರಿ ಪೂರ, ಇನ್ನೂ ಪೂರ ಕಿವುಚಿರಿ. Yes, very good, very good. ಹಾಗೆ ನಿಮ್ಮ ಭುಜವನ್ನು ನೆಲಕ್ಕೆ ಒತ್ತಿಡಿರಿ, ಭುಜ ಪೂರ ನೆಲಕ್ಕೆ ಒತ್ತಿಡ್ರಿ. ಮೊಣಕೈಗಳನ್ನು ನೆಲಕ್ಕೆ ಒತ್ತಿಡಿರಿ. ಕೈಗಳನ್ನು ಮುಷ್ಟಿ ಮಾಡಿರಿ, ಬಿಗಿಗೊಳಿಸ್ರಿ, ಮುಷ್ಟಿ ಮಾಡಿರಿ, ಪೂರ ಬಿಗಿಗೊಳಿಸ್ರಿ ಮುಷ್ಟಿಗಳನ್ನು. ಇನ್ನೂ ಮುಷ್ಟಿ ಬಿಗಿಗೊಳಿಸ್ರಿ, ಇನ್ನೂ ಬಿಗಿಗೊಳಿಸ್ರಿ. ಹಾಗೆ ನಿಮ್ಮ ತೊಡೆಯ ಹಿಂಭಾಗವನ್ನು ನೆಲಕ್ಕೊತ್ತಿಡಿರಿ ಪೂರ, ಬೆನ್ನನ್ನು ನೆಲಕ್ಕೊತ್ತಿರಿ ಪೂರ, ಬೆನ್ನಿನ ಭಾಗವನ್ನು ನೆಲಕ್ಕೊತ್ತಿರಿ. ತೊಡೆಯ ಸ್ನಾಯುಗಳನ್ನು ಮೇಲೆ ಕೆಳ್ಕೊರಿ, ಪೂರ ಮೇಲೆ ಕೆಳೀರಿ. ಮೊಣಕಾಲು ಚಿಪ್ಪಗಳ ಮೇಲೆ ಕೆಳ್ಕೊರಿ, ಪೂರ ಮೇಲೆ ಕೆಳೀರಿ. ಮೀನಖಂಡಗಳ ಮೇಲೆ ಕೆಳ್ಕೊಳ್ಳಿ, ಪೂರ ಮೇಲೆ ಎಳ್ಕೊಳ್ಳಿ. ಪಾದಗಳ ಮುಂದಕ್ಕೆ ಒತ್ತಿಡೀರಿ, ಪಾದನ ಪೂರ ಮುಂದಕ್ಕೆ ಒತ್ತಿರಿ. ಕಾಲಿನ ಬೆರಳನ್ನು ಮುಂದಕ್ಕೆ ಒತ್ತಿರಿ ಪೂರ. ನಿಮ್ಮ ಸಂಪೂರ್ಣ ಶರೀರವನ್ನು ಬಿಗಿಗೊಳಿಸ್ರಿ, ಇನ್ನೂ ಬಿಗಿಗೊಳಿಸ್ರಿ, ಇನ್ನೂ ಬಿಗಿಗೊಳಿಸ್ರಿ. ತಲೆಯ ಭಾಗದಿಂದ ಹಿಡ್ಕೊಂಡು ನೆತ್ತಿಯ ಭಾಗದಿಂದ ಹಿಡ್ಕೊಂಡು ಕಾಲಿನ ಬೆರಳು ಪೂರ ಬಿಗಿಗೊಳಿಸ್ರಿ, ಇನ್ನೂ ಬಿಗಿಗೊಳಿಸ್ರಿ, ಇನ್ನೂ ಬಿಗಿಗೊಳಿಸ್ರಿ, ಇನ್ನೂ ಬಿಗಿಗೊಳಿಸಿ. ನಿಧಾನವಾಗಿ ಸಡಿಲಗೊಳಿಸ್ರಿ ಕೈ ಮತ್ತು ಕಾಲುಗಳನ್ನು. ಮತ್ತೆ ಎರಡು ಕಾಲನ್ನ ಅಗಲವಾಗಿ ಇಟ್ಕೊಳ್ಳಿ. ಎರಡು ಅಂಗೈಗಳು ಆಕಾಶ ಕಡೆ ಮುಖ ಮಾಡಲಿ ನಿಮ್ಮ ಕೈಗಳು.
ಜಗ್ಗಾಕತ್ತಾರ್ರಿ ಎಲ್ಲ.
ಹಾಂ, ಇದು ಒಂಥರದ ಶವಾಸನದ ವಿಧಾನ. ನಿಮ್ಮ ಸಂಪೂರ್ಣ ಶರೀರವನ್ನು ಸಡಿಲವಾಗಿಟ್ಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ. ಮೊದಲಿಗಿಂತ ಈಗ ನಿಮ್ಮ ಉಸಿರಾಟದ ಕ್ರಿಯೆಯನ್ನು ಗಮನಿಸಿಕೊಳ್ಳಿ. ಮೊದಲಿಗಿಂತ ಮತ್ತಷ್ಟು ವೇಗವಾಗಿ ಸಾಗ್ತಾ ಇದೆ. ರಕ್ತ ಸಂಚಾರವು ಕೂಡ ಮೊದಲಿಗಿಂತ ಮತ್ತಷ್ಟು ವೇಗವಾಗಿ ಸಾಗ್ತಾ ಇದೆ. ಈ ಕ್ರಿಯೆಯಿಂದ ನೀವು ಹೆಚ್ಚು ಹೆಚ್ಚು ಆರೋಗ್ಯವಂತರಾಗ್ತಾ ಇದ್ದೀರಾ. ಈ ವಿಶ್ರಾಂತಿಯ ಸ್ಥಿತಿಯನ್ನು ಆನಂದಿಸಿರಿ. ನಿಮ್ಮ ಸಂಪೂರ್ಣ ಶರೀರ ನೆಲದ ಮೇಲೆ ನೀರು ಚೆಲ್ಲಿದ ಹಾಗೆ ಚೆಲ್ಲಿರಲಿ. ಶರೀರದ ಯಾವುದೇ ಭಾಗ ಒತ್ತಡ ಮತ್ತು ಸೆಳೆತಗಳಿಂದ ಕೂಡಿರಬಾರದು. ನಿಮ್ಮ ಶರೀರ ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ ಅಂತ 5-6 ಸಾರಿ ಹೇಳ್ಕೊಳ್ಳಿ. ನಾನು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಆರೋಗ್ಯವಂತ ವ್ಯಕ್ತಿ. ನಿಮ್ಮ ಶರೀರ ಮತ್ತು ಮನಸ್ಸು ಸಂಪೂರ್ಣವಾಗಿ ಹಗೂರಗೊಂಡಿದೆ, ವಿಶ್ರಾಂತಿಯನ್ನು ಪಡೆದಿದೆ. ಹೊಸ ಲವಲವಿಕೆ, ಹೊಸ ಚೈತನ್ಯ, ಹೊಸ ಉತ್ಸಾಹವನ್ನು ಪಡೆದುಕೊಂಡಿದೆ. ಸಾವಕಾಶವಾಗಿ ನಿಮ್ಮ ಗಮನವನ್ನು ಹೊರಗಿನ ಜಗತ್ತಿನ ಸಂಪರ್ಕಕ್ಕೆ ತರೋಣ. ಪರಿಸರದಲ್ಲಾಗ್ತಕ್ಕಂಥ ಶಬ್ದಗಳನ್ನು ಆಲಿಸ್ರಿ. ಹಕ್ಕಿಗಳ ಚಿಲಿಪಿಲಿಯ ಶಬ್ದ ಹಾಗೂ ಇನ್ನಿತರ ಶಬ್ದಗಳನ್ನು ಆಲಿಸ್ರಿ. ಕಾಲಿನ ಬೆರಳುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕೈ ಬೆರಳುಗಳನ್ನು ಸ್ವಲ್ಪ ಅಲುಗಾಡಿಸ್ರಿ, ಕಾಲುಗಳ ಅಲುಗಾಡಿಸ್ರಿ, ಕೈಗಳ ಅಲುಗಾಡಿಸ್ರಿ. ಎರಡು ಕಾಲುಗಳನ್ನು ಜೋಡಿಸಿಕೊಳ್ಳಿ, ಕೈಗಳನ್ನು ಜೋಡಿಸಿಕೊಳ್ಳಿ. ನಿಧಾನವಾಗಿ ಕಣ್ತೆರೆಯಿರಿ. ಬಲಗೈಯನ್ನು ತಲೆ ಮೇಲೆ ತಗೊಳ್ಳಿ, ಎಡಗಾಲನ್ನು ಮಡಚಿರಿ, ಎಡಗೈಯನ್ನು ಹೊಟ್ಟೆ ಮೇಲೆ ತಂದು ನಿಮ್ಮ ಬಲ ಬದಿಗೆ ಹೊರಳ್ರಿ, ಬಲಕ್ಕೆ ಹೊರಳ್ರಿ. ಹಾಂ, ನಿಧಾನವಾಗಿ ಮೇಲೆ ಕೂತ್ಕೊಳ್ಳಿ. ಎರಡು ಕೈಗಳ ಮೇಲೆ ಭಾರ ಹಾಕಿ. ಎಸ್, ವಜ್ರಾಸನ, ಪದ್ಮಾಸನ, ಸುಖಾಸನ, ನಿಮಗೆ ಅನುಕೂಲ ಆಗುವಂಥ ಆಸನ ಸ್ಥಿತಿ ಬನ್ನಿ. ಎಸ್, ನಾವೀಗ ಧ್ಯಾನಕ್ಕೆ ಹೋಗೋಣ. ವಜ್ರಾಸನ, ಪದ್ಮಾಸನ ಅಥವಾ ಸುಖಾಸನ. ನಿಮ್ಮ ಎರಡು ಕೈಗಳು ಚಿನ್ಮುದ್ರೆ ಅಥವಾ ಧ್ಯಾನ ಮುದ್ರೆ ಇಟ್ಕೊಳ್ಳಿ. ಚಿನ್ಮುದ್ರೆ ಅಥವಾ ಧ್ಯಾನ ಮುದ್ರೆಯಲ್ಲಿ ಬೆನ್ನು ಕುತ್ತಿಗೆ ನೇರವಾಗಿರಲಿ.